Hi guys, ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Malla SR Vox YouTube channel. Subscribe ಮಾಡ್ಕೊಂಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ ಅಂತ ಹೇಳ್ತಾ, ಸೊ ಏನಪ್ಪ ವಿಷಯ ಅಂತಂದ್ರೆ, ಕೆಲವು ತಿಂಗಳುಗಳಿಂದ ಕನ್ನಡದಲ್ಲಿ ಸೊ ಈ ಕಂಟೆಂಟ್ ಕ್ರಿಯೇಟರ್ಸ್ ಅಂತ ಏನು ಹೇಳ್ಕೊಂತಾರೆ, ಸೊ ಅವ್ರುಗಳು ಯೂಟ್ಯೂಬ್ನಲ್ಲಿ ಸಿಕ್ಕಾಪಟ್ಟೆ ಒಂದು ಕಾಂಟ್ರವರ್ಸಿನ ಕ್ರಿಯೇಟ್ ಮಾಡಿದ್ದಾರೆ. ಅಂದ್ರೆ ಅವರವರೇ ಮಧ್ಯೆನೇ ಒಂಥರ ಏನೋ ಜಗಳಗಳು ಅದು ಇದು ಎಲ್ಲ ಮಾಡ್ಕೊಂಡು ತಿರುಗಾಡ್ತಿದ್ದಾರೆ. ಏನೋ ಒಂದು ಟೈಮಲ್ಲಿ ಕಂಟೆಂಟ್ ಕ್ರಿಯೇಟರ್ಸ್ ಅಂತ ಹೇಳ್ಕೊಂಡಿದ್ದಾರೆ. ಸೊ ಅವ್ರವ್ರ ಕ್ಷೇತ್ರದಲ್ಲಿ ಅವ್ರು ಏನೋ ಒಂಚೂರು ಮಾಡಿರ್ಬೋದು, ಅದನ್ನ ನನಗೆ ಇವತ್ತುವರೆಗೂ ಗೊತ್ತಾಗಿಲ್ಲ ಅದು ಕಂಟೆಂಟ್ ಅನ್ನೋದು ಏನು ಎತ್ತ ಅಂತ. ಕಂಟೆಂಟ್ ಕ್ರಿಯೇಟರ್ಸ್ ಅಂತ ಒಂದೊಂದು ಕಂಟೆಂಟ್ ಸಿನಿಮಾದಲ್ಲಿ ಕಂಟೆಂಟ್ ಇರಬೇಕು, ಹಾಗೆ ಹಿಂಗೆ ಇರಬೇಕು ಅಂತಾರೆ. ಬಟ್ ಆ ಕಂಟೆಂಟ್ ಅನ್ನೋದು ಏನು? ನನ್ನ ಪ್ರಕಾರ ಕಂಟೆಂಟ್ ಅಂದ್ರೆ ವಿಷಯ. ಅದ್ರದಲ್ಲೂ ಆ ಒಂದು ಇದರಲ್ಲಿ ವಿಡಿಯೋ ಅಥವಾ ಒಂದು ಇದರ ಸಬ್ಜೆಕ್ಟಲ್ಲಿ ಒಂದು ವಿಷಯ ಅನ್ನೋದು ಇರಬೇಕು. ಸೊ ಅದು ನನ್ನ ಪ್ರಕಾರ ಕಂಟೆಂಟ್. ಬಟ್ ಸುಮಾರು ಜನ ಕಂಟೆಂಟ್ಗಳು ಕೊಡ್ತಿದ್ದಾರೆ, ಸೈಲೆಂಟಾಗಿ ಅವ್ರ ಪಾಡಿಗೆ ಅವ್ರು ಮಾಡ್ಕೊಂಡು ಹೋಗ್ತಿದ್ದಾರೆ. ಬಟ್ ಇನ್ ಕೆಲವರು ಗೇಮರ್ಸ್ ಇದ್ದಾರೆ, ಕೆಲವರು ಸ್ಟ್ರೀಮರ್ಸ್ ಇದ್ದಾರೆ, ಕೆಲವರು ರೋಸ್ಟರ್ಸ್ ಇದ್ದಾರೆ, ಕೆಲವರು ಟ್ರೋಲರ್ಸ್ ಇದ್ದಾರೆ, ಆ್ಯಂಡ್ ಕೆಲವರು ಸಿನಿಮಾ ರಿವ್ಯೂಸ್ಗಳು ಮಾಡುವಂಥವ್ರು, ಕೆಲವರು ವ್ಲಾಗರ್ಸ್ಗಳಿದ್ದಾರೆ. ಸೊ ಇವರೆಲ್ಲ ಒಂದೊಂದು ರೀತಿಯಿಂದ ಅವ್ರವ್ರ ಕಂಟೆಂಟ್ಗಳಂತ ಹೇಳ್ಕೊಂತಾರೆ. ಬಟ್ ನನಗಂತೂ ತುಂಬಾ ದೊಡ್ಡ ಕನ್ಫ್ಯೂಷನ್ ಅದು ಕಂಟೆಂಟ್ ಅಂದ್ರೆ ಏನು ಅಂತ. ಬಟ್ ಇವ್ರ ವಿಚಾರಗಳಲ್ಲಿ ಈ ಒಂದು 2-3 ತಿಂಗಳಿಂದ ಇದೇ ಕಂಟೆಂಟ್ ಆಗೋಗ್ಬಿಟ್ಟಿದೆ ಸುಮಾರು ಜನಕ್ಕೆ. ಏನಂತಂದ್ರೆ ಅವ್ರ ಬಗ್ಗೆ ಇವ್ರು ಮಾತಾಡೋದು, ಇನ್ನೊಬ್ಬರ ಬಗ್ಗೆ ಇವ್ರು ಮಾತಾಡೋದು. ಇವ್ರು ಯಾರು ನಮ್ಮ ಕನ್ನಡದ ರೇಂಜಿಗೆ ತಗೊಂಡ್ರೆ ಯಾರು ಚಿಕ್ಕ ಪುಟ್ಟದೇನಂತ ಯೂಟ್ಯೂಬರ್ಗಳಲ್ಲ, ಒಂದು ರೇಂಜಿಗೆ ಒಂದು ಎ ಕೆಟಗರಿ ಅಥವಾ ಬಿ ಕೆಟಗರಿ ಅಂತಾನೆ ಅನ್ಬೋದು ಅಂತ ಯೂಟ್ಯೂಬರ್ಗಳನ್ನೇ ಕಿತ್ತಾಡ್ಕೊಂಡು ಇದು ಮಾಡ್ತಿದ್ದಾರೆ. ಸೊ ಅವ್ರಿಗೆ ಏನೋ ನನ್ನ ಪ್ರಕಾರ ಇದಕ್ಕೆಲ್ಲ ರೀಸನ್ ಏನು ಅಂತಂದ್ರೆ, ಒಂದು ಅಂದ್ರೆ ನಾನೇ ಅನ್ನೋದೊಂದು ಇದೆ ಕೆಲವರಿಗೆಲ್ಲನೂ. ಅದಾದ್ಮೇಲೆ ಈ ಏನಂತಂದ್ರೆ ದುರಾಂಕಾರಗಳು, ಅಂದ್ರೆ ನಮ್ ಯಾವನೋ ನನ್ಕಿಂತ ಮುಂಚೆ ಬೆಳೆದ್ಬಿಡ್ತಾವನೆ ಹಂಗೆ ಹಿಂಗೆ ಅನ್ನೋದೊಂದಿರುತ್ತೆ. ಆಮೇಲೆ ಇಂಡೈರೆಕ್ಟ್ ಆಗಿ ಟಾಂಟ್ ಮಾಡುವಂಥದ್ದೆಲ್ಲ ಕೆಲವೊಂದು ಜಾಸ್ತಿನೇ ಇದೆ. ಸೊ ಅದೇ ರೀಸನ್ಗಳಿಂದ ಕೂಡ ಸ್ವಲ್ಪ ಇದು ಜಾಸ್ತಿ ಆಗ್ತಾ ಇದೆ. ಶುರು ಆಗಿದೆ ಎಲ್ಲಿ ಅಂತಂದ್ರೆ, ನಾನು ಇದನ್ನ ಫಾಲೋ ಮಾಡಿರೋ ಪ್ರಕಾರ, ಫಾಲೋ ಅನ್ನೋದಕ್ಕಿಂತ ಅಲ್ಲಿ ಇಲ್ಲಿ ಸ್ವಲ್ಪ ಕಿವಿ ಕೇಳಿರೋ ಪ್ರಕಾರ, ಸೊ ಇಬ್ರು ಗೇಮರ್ಸ್ ಆರ್ ಸ್ಟ್ರೀಮರ್ಸ್, ಅವ್ರು ಏನು ಹೇಳ್ಕೊಂತಾರೋ ಗೊತ್ತಿಲ್ಲ, ಒಬ್ರು ಸ್ಟ್ರೀಮರ್ ಅಂತಾರೆ, ಒಬ್ರು ಗೇಮರ್ ಅಂತ ಹೇಳ್ಕೊಂತಾರೆ. ಸೊ ಅವರಿಂದ ಇದು ಶುರು ಆಗಿದ್ದು, ಇದು ಯಾವುದೋ ಒಂದು ವರ್ಷಗಳ ಹಿಂದೆನೇ ಶುರು ಆಗಿದ್ದು. ಸೊ ಅದು ಕೆಲವು ತಿಂಗಳುಗಳ ಹಿಂದೆ ಅದು ಶುರುವಾಗಿದೆ. ಒಂದು ಸ್ಟ್ರೀಮಲ್ಲಿ ಏನೋ ಅವರು ಒಂದು ಇವ್ರಿಗೆ ಮೇಲೆ ಏನೋ ಹೇಳಿದ್ರಂತ ಇವರು ಪ್ರವೋಕ್ ಆಗಿದ್ದಾರೆ. ಅವರೇ ಡೈರೆಕ್ಟಾಗಿ ಯಾವನು ಕೂಡ ಡೈರೆಕ್ಟಾಗಿ ಹೆಸರು ತಗೊಂಡಿಲ್ಲ ಸ್ಟಾರ್ಟಿಂಗ್ ಅಲ್ಲಿ. ಬಟ್ ಮುಂದೆ ಹೋಗ್ತಾ ಹೋಗ್ತಾ ಏನಾಗಿದೆ, ಅದು ಸ್ವಲ್ಪ ಪೀಕ್ ಹೊಂಟೋಗಿದೆ. ಆಮೇಲೆ ಅದು ಅವ್ರ ಕಡೆಯಿಂದ ಒಂದೇನೋ ಒಂದು ಚಿಕ್ಕದಾಗಿ ಟಾಂಟ್ ಬಂತು. ಸೊ ಇವ್ರು ಅದನ್ನ ದೊಡ್ಡದು ಮಾಡ್ಕೊಂಡು ಬ್ಯಾಡ್ ವರ್ಡ್ಸ್ ಅಲ್ಲಿ ಅಮ್ಮನ ಅಕ್ಕನು ತಾಯಿಗೆಲ್ಲ ಹೋಗಿ ಅಡ್ಡ ದಿಡ್ಡಿ ಬೈದು ಬಿಸಾಕಿದ್ದಾರೆ. ಓಕೆ, ಸೊ ಇಲ್ಲಿಂದ ಶುರುವಾಗಿ ಇವಾಗ ಇದು ತುಂಬಾ ಒಂದು ದೊಡ್ಡ ಮಟ್ಟಕ್ಕೆಲ್ಲ ತಗೊಂಡ್ ಬಂದಿತ್ತು. ಅಂದ್ರೆ ಸೋಷಿಯಲ್ ಮೀಡಿಯಾದಲ್ಲಿ ಅವ್ರು ಇಬ್ಬಿಬ್ಬರು ಒಂದ್ ಎರಡು ಗ್ರೂಪಿಸಮ್ ಬಗ್ಗೆ ಸ್ಟ್ಯಾಂಡ್ ತಗೊಳ್ಳೋ ಮಟ್ಟಕ್ಕೆ ಈ ಒಂದು ಜಗಳಗಳು, ಈ ಒಂದು ಕಿತ್ತಾಟಗಳು ಬಂದು ನಿಂತ್ಕೊಂಡಿದೆ. ಅಂದ್ರೆ ಜನಗಳು ಹಂಗೇನೆ, ಅಂದ್ರೆ ನಾನು ಇವನ್ ಪರ, ನಾನು ಇವನ್ ಪರ ಅನ್ನೋ ಒಂದು ಮಟ್ಟಕ್ಕೆ ಬಂದು ನಿಂತ್ಕೊಂಡಿದೆ ಇವಾಗ. ಅಂದ್ರೆ ಎಲ್ಲಿ ಶುರುವಾಗಿದೆ ನೋಡಿ, ಒಂದು ಚಿಕ್ಕದ ಒಂದು ಏನೋ ಒಂದು ಟಾಂಟ್ ಏನಿದೆಯಲ್ಲ, ಸೊ ಅದು ಟಾಂಟ್ ಅಲ್ಲ, ಅದು ತಿಕೌರಿ ಅಂತ ಹೇಳ್ಬೋದು ಅಂತವನ್ನ. ಯಾನೊಬ್ಬ ಬೆಳೀತಾ ಇದ್ದಾನೆ ಅಂತಂದ್ರೆ ಓಕೆ ಬೆಳೀಲಿ, ಓಕೆ ಒಂದೇನೋ ಮಿಸ್ ಆಗಿ ಒಂದ್ ಕಡೆಯಿಂದ ಏನೋ ಒಂದು ಮಾತು ಬಂತು ಅಂತ ಅನ್ಕೊಳ್ಳೋಣ. ಸೊ ಅದನ್ನ ಸಾಲ್ವ್ ಮಾಡ್ಕೊಬೇಕು ಅಲ್ಲೇನೆ. ಅದನ್ನೆಲ್ಲ ಬಿಟ್ಬಿಟ್ಟು ವಿಡಿಯೋದಲ್ಲಿ ಅವ್ರ ತಾಯಂದ್ರಿಗೆಲ್ಲ ಬೈಯೋದು, ಮನೆಯವ್ರಿಗೆಲ್ಲ ಬೈಯೋದು, ಬಾಯಿ ಬಿಟ್ರೆ ಸೊಂಟ ಕೆಳಗಡೆ ಇರುವಂಥ ಮಾತುಗಳು, ಸೊ ಇವೆಲ್ಲ ನನ್ನ ಪ್ರಕಾರ ಸರಿ ಅಲ್ಲ. ಆಮೇಲೆ ಸೊ ಮೊದಲೇ ಹೇಳ್ದಂಗೆನೆ ಇಬ್ಬರಿಂದ ಶುರುವಾಗಿ, ಸೊ ಅದ್ರ ಜೊತೆಗೆ ಎಲ್ಲರೂ ಒಂದೊಂದಾಗಿ ಒಂದೊಂದಾಗಿ ಗ್ರೂಪಿಸಮ್ ಮಾಡ್ಕೊಂಡು ಇವಾಗ ಒಂದ್ ಎರಡು ಗ್ರೂಪ್ ಆಗಿ ಕುತ್ಕೊಂಡಿದ್ದಾವೆ ಇವಾಗ ಸೋಷಿಯಲ್ ಮೀಡಿಯಾ. ಅದರಲ್ಲಿ ಯೂಟ್ಯೂಬ್ ಅನ್ನೋ ಒಂದು ಕಮ್ಯುನಿಟಿನಲ್ಲಿ ಎರಡು ಗ್ರೂಪ್ ಆಗಿ ಕೂತಿದ್ದಾವೆ. ಸೊ ಒಂದು ಗ್ರೂಪ್ ಇನ್ನೊಂದು ಕಡೆಗೆ ಆದ್ರೆ ಇನ್ನೊಂದು ಗ್ರೂಪ್ ಈ ಕಡೆಗೆ, ಅದ್ರ ಜೊತೆಗೆ ಇನ್ನೊಂದು ಕೆಲವೊಂಥರ ಬಂದು ಸೇರ್ಕೊಂತಿದ್ದಾರೆ. ಓಕೆ, ಇದು ನನ್ನ ಪ್ರಕಾರ ಇಲ್ಲಿಗೆ ನಿಲ್ಲುವಂಥದ್ದಿಲ್ಲ. ಇದ್ರ ಜೊತೆಗೆ ಇದ್ರ ಒಳಗಡೆಗೆ ಈ ಒಂದು ಏನು ಬೆಂಕಿ ಹತ್ಕೊಂಡು ಉರಿತಾ ಇದೆ, ಇದರಲ್ಲಿ ಕೈ ಕಾಸ್ಕೊಳ್ಳೋ ನನ್ನ ಮಕ್ಕಳು ಕೆಲವರು ಇದ್ದಾರೆ. ಅದನ್ನ ಆರಿಸ್ಬೇಕು, ಇದನ್ನ ಸಮಾಧಾನ ಮಾಡ್ಬೇಕು, ಇಲ್ಲಿಗೆ ಸ್ಟಾಪ್ ಮಾಡಬೇಕು ಅನ್ನೋರು ಇದ್ದಾರೆ. ಓಕೆ, ನನಗೆ ಇವ್ರದ್ದು ಎರಡನೇ ಕೆಟಗರಿ ಪ್ರಾಬ್ಲಮ್ ಇಲ್ಲ. ಯಾವ ನನ್ನ ಮಕ್ಕಳು ಕೈ ಕಾಸ್ಕೊಬೇಕು, ಒಂದು ಅಪರ್ಚುನಿಟಿ ಅಂತಾರಲ್ಲ, ಅಂದ್ರೆ ಕಾಯ್ತಿರ್ತಾರೆ ಇಂಥ ಒಂದು ಟೈಮ್ ಬರಬೇಕು, ನಾನು ಏನಾದ್ರು ಮಾಡ್ಕೊಬೇಕು ಅಂತ. ಸೊ ಅಂಥವ್ರು ಸುಮಾರು ಜನ ಇದ್ದಾರೆ ಇದರಲ್ಲಿ. ಓಕೆ, ಅದರಲ್ಲಿ ನಿಮ್ಗೆ ಗೊತ್ತಿದೆ ಯಾವನ್ ಏನು ಎಂಥವನು ಅಂತ ಹೇಳ್ಬಿಟ್ಟು. ಸೊ ಅವರು ಕೆಲವ್ರ ಟೈಮಲ್ಲಿ ಕೆಲವ್ರ ಜೊತೆ ಜೊತೆಗಿದ್ದು ಯಾವನ್ ಟಾಪಲ್ಲಿ ಇರ್ತಾನೆ, ಯಾವನ್ ಸ್ವಲ್ಪ ಸೌಂಡ್ ಮಾಡ್ತಿರ್ತಾನೆ ಅಂತವ್ನ ಜೊತೆಗೆ ಹೋಗೋದು. ಸೊ ಅವ್ನ ಜೊತೆಗೆ ಹೋಗ್ಬಿಟ್ಟು ಸೇರ್ಕೊಂಡ್ಬಿಡೋದು, ಅವ್ರು ಲೈವ್ ಸ್ಟ್ರೀಮಲ್ಲಿ ಹೋಗ್ಬಿಟ್ಟು ನಂದೊಂದು ಇರಲಿ ಅಂತ ಹೋಗಿ ಏನೋ ಒಂದು ಹೊಡೆದು ಬಿಡೋದು ಹಂಗೇನೆ. ಸೊ ಇಂಥವ್ರೆಲ್ಲ ನೋಡಿದೀವಿ ನಾವು. ಓಕೆ, ಆ್ಯಂಡ್ ಕೆಲವರಿಗೆ ಸಿಕ್ಕಾಪಟ್ಟೆ ಬಕೆಟ್ ಹಿಡಿಯುವಂಥದ್ದು. ಸೊ ಈ ಥರದ್ದೆಲ್ಲ ನಡೀತಾ ಇರುತ್ತೆ. ನಾನು ಹೇಳೋದೇನಂತಂದ್ರೆ, ನಾನು ಹೇಳೋದೇನಿಲ್ಲ, ಹೇಳೋದು ಕೇಳೋದಂಥವ್ರು ಇದ್ದಾರ. ನಾನು ಜನಗಳಿಗೆ ಹೇಳೋದೇನಂತಂದ್ರೆ ಇವೆಲ್ಲ ಗಿಮಿಕ್. ಓಕೆ, ಗಿಮಿಕ್ ಅಂತಾನೆ ಇಟ್ಕೊಂಬಿಡಿ. ಯಾಕಂದ್ರೆ ಎಲ್ಲ ವ್ಯೂಸು ಮತ್ತೆ ಫಾಲೋವರ್ಸ್ ಅಥವಾ ಸಬ್ಸ್ಕ್ರೈಬರ್ಗೆ ಏನು ಮಾಡ್ಕೊಳ್ಳಿಕ್ಕೆ ಹೆಲ್ಪ್ ಆಗುತ್ತೆ. ಒಂದು ನೀವು ಥಿಂಕ್ ಮಾಡಿ, ಈ ಯಾರ್ಯಾರು ಕಿತ್ತಾಡ್ತಿದ್ರಲ್ಲ ಅದರಲ್ಲಿ ಮೇನ್ ಕ್ಯಾರೆಕ್ಟರ್ಗಳು ಯಾರ್ಯಾರಿದ್ದಾರೆ, ಮೇನ್ ಲೀಡ್ ಕ್ಯಾರೆಕ್ಟರ್ಗಳು ಯಾರ್ಯಾರಿದ್ದಾರೆ, ಅವರೆಲ್ಲ ಚೆನ್ನಾಗಿರೋರು ಇದ್ದಾರೆ. ಯೂಟ್ಯೂಬ್ ಬಿಟ್ಟಾಕಿ, ಪ್ರೊಫೆಷನಲ್ ಬಿಟ್ಟಾಕಿ, ನೀವು ಪರ್ಸನಲ್ ಲೈಫಲ್ಲಿ ತಗೊಳ್ಳಿ, ಎಲ್ಲರೂ ಚೆನ್ನಾಗಿರೋರು ಇದ್ದಾರೆ. ಓಕೆ, ಹಾಗೇನೆ ಅವ್ರ ಫ್ಯಾಮಿಲಿ ಕಡೆಗೆ ಅವ್ರು ಇವ್ರು ಮಾಡಿಟ್ಟಿರೋದೆಲ್ಲ ಚೆನ್ನಾಗೇ ಇದೆ. ನಾಳೆ ಯೂಟ್ಯೂಬಿಂದ ಏನಾದರೂ ಚಾನಲ್ ಎಗರ್ಕೊಂಡು ಹೋಯ್ತು ಅಂತಂದ್ರೂ ಚೆನ್ನಾಗಿರ್ತಾರೆ. ಬಟ್ ಇದ್ರ ಕೆಳಗಡೆ ಏನು ಸಪೋರ್ಟ್ ಮಾಡ್ಕೊಂಡು ಜೈ ಜೈ ಅನ್ಕೊಂಡು ತಿರುಗಾಡ್ತಿದ್ದೀರಲ್ವಾ, ನೀವು ಸ್ವಲ್ಪ ಎಚ್ಚರವಾಗಿರಿ. ಓಕೆ, ಕೆಲವೊಂದು ಚಿಕ್ಕ ಪುಟ್ಟ ಚಾನಲ್ಗಳು ಕೂಡ ಒಂದು ಸ್ಟ್ಯಾಂಡ್ ತಗೊಂತಿದ್ದಾರೆ, ನಾವು ಇವ್ರ ಕಡೆಗೆ ಅನ್ನೋ ರೀತಿಯಲ್ಲಿ ಅದು ಕಾಣಿಸ್ತಿದೆ, ಆ ಥರ ಪೋರ್ಟ್ರೆ ಆಗ್ತಾ ಇದೆ. ಸೊ ನೀವು ಇಂಡಿವಿಜುವಲ್ ಅಂದ್ರೆ ನ್ಯೂಟ್ರಲ್ ಆಗಿರಿ, ಸುಮ್ಮನೆ ಆ ಕಡೆನೂ ಬೇಡ ಈ ಕಡೆನೂ ಬೇಡ. ನಿಮ್ಗೆ ತಪ್ಪು ಅನಿಸ್ತಾ ಯಾವನ್ ತಪ್ಪು ಅನಿಸ್ತಾ ಇಬ್ರದ್ದು ಕಡೆಯಿಂದ ಹೇಳಿ. ಅದೆಲ್ಲ ಬಿಟ್ಬಿಟ್ಟು ಒಬ್ಬನ ಕಡೆ ಸ್ಟ್ಯಾಂಡ್ ತಗೊಳ್ಳೋದು ನನ್ಗೇನೋ ಸರಿ ಅಂತ ಅನಿಸ್ತಾರೆ. ನಿಮ್ಮ ಚಾನಲ್ ಬೆಳಿಬೇಕು. ನಾನು ಇವಾಗಲೂ ಹೇಳ್ತಾ ಇದ್ದೀನಿ, ಸುಮಾರು ಜನ ರೋಸ್ಟರ್ಗಳು ಬ್ಯಾಡ್ ವರ್ಡ್ಸ್ ಯೂಸ್ ಮಾಡದೆ ಮಾಡ್ತಾರಲ್ಲ, ಅವ್ರುಗಳು ತುಂಬಾ ಚೆನ್ನಾಗಿ ಮಾಡ್ತಾರೆ. ಓಕೆ, ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿ ಮಾಡ್ತಾರೆ. ಬಟ್ ನನಗೆ ಆಶ್ಚರ್ಯ ಆಗುತ್ತೆ, ಆ ಒಂದು ಡ್ಯೂರೇಷನ್ ಅಲ್ಲಿ ಆ ಒಂದು ಎಡಿಟಿಂಗ್ ಎಲ್ಲ ನೋಡ್ತಾ ಇದ್ರೆ ನಿಜವಾಗ್ಲೂ ಎಫರ್ಟ್ ಬೇಕಾಗುತ್ತೆ. ಸೊ ನೀವು ಇಂಥ ಚಿಲ್ಲರೆ ಇದಕ್ಕೆಲ್ಲನೂ ತಲೆ ಹಾಕೊಳ್ಳೋದು ಬಿಟ್ಟು ನಿಮ್ಮ ನಿಮ್ಮ ಕಂಟೆಂಟ್ಗಳ ಕಡೆಗೆ ಗಮನ ಕೊಡಿ. ನಾನು ಹೇಳ್ತಾ ಇಲ್ವಾ, ಅಲ್ಲಿ ಇಲ್ಲಿ ಯಾರು ಲೀಡ್ ಕ್ಯಾರೆಕ್ಟರ್ಗಳಿದ್ದಾರೆ ಈ ಒಂದು ಜಗಳದಲ್ಲಿ, ಅವರೆಲ್ಲರೂ ಮನೆ ಕಡೆ ಚೆನ್ನಾಗೇ ಇದ್ದಾರೆ. ಅಪ್ಪ ಮಾಡಿದ ಆಸ್ತಿನೋ ಅಥವಾ ಏನೋ ಅವ್ರು ಕಷ್ಟಪಟ್ಟು ಮಾಡಿದಾರೆ ಇಲ್ಲ ಅಂತ ಹೇಳ್ತಲ್ಲ, ಬಟ್ ಚೆನ್ನಾಗಿದ್ದಾರೆ. ನೀವು ಸುಮ್ಮನೆ ಅವರು ಏನಂತ ಗಾಳಕ್ಕೆ ದಾಳ ಆಗಕ್ಕೆ ಹೋಗ್ಬೇಡಿ. ನಾನು ಹೇಳೋದು ಇಷ್ಟೇ. ಯಾಕಂತಂದ್ರೆ ನೋಡ್ಕೊಂಡ್ ಬರ್ತಾ ಇದ್ದೀನಿ, ಸುಮಾರು ದಿವಸ ನೋಡ್ಕೊಂಡ್ ಬರ್ತಾ ಇದ್ದೀನಿ. ಆ್ಯಂಡ್ ನನಗೆ ತುಂಬಾ ಒಂದು ಬೇಜಾರೇನು ಅಂತಂದ್ರೆ, ಈ ಬ್ಯಾಡ್ ವರ್ಡ್ಸ್ ಯೂಸ್ ಮಾಡ್ತಾರಲ್ವಾ, ಅವ್ರ ಬಗ್ಗೆ ತೊಂದರೆ ಇಲ್ಲ, ಯೂಸ್ ಮಾಡ್ಕೊಂತಾರೆ, ಅವ್ರದ್ದೇನೋ ಅವ್ರ ಕ್ಯಾರೆಕ್ಟರ್ ತೋರಿಸುತ್ತೆ ಅಥವಾ ಅವ್ರು ಸ್ಟ್ರೇಟ್ ಫಾರ್ವರ್ಡ್ ಅಂತ ಹೇಳ್ಕೊಂತಾರೆ. ನಾನು ಇದ್ರ ಬಗ್ಗೆ ಕೂಡ ಸುಮಾರು ಸರಿ ಮಾತಾಡಿದ್ದೀನಿ, ಇಬ್ಬರು ಟ್ಯಾಗ್ ಕೂಡ ಮಾಡಿ ಹೇಳಿದ್ದೆ ನಾನು. ಸೊ ಇದನ್ನ ಇಲ್ಲಿಗೆ ಬೇಡ, ಸ್ಟಾಪ್ ಮಾಡಿ ಅಂತ. ಬಟ್ ಜನಗಳಿಗೆ ಏನು ಅಂತಂದ್ರೆ ಅದು ಒಂದು ರೀತಿಯಲ್ಲಿ ಹೀರೋಯಿಸಮ್, ಅದು ಸ್ಟ್ರೇಟ್ ಫಾರ್ವರ್ಡ್ ಅಂದ್ರೆ ಹಿಂಗ್ ಬೈಬೇಕು ಅನ್ನೋ ಒಂದು ಮಟ್ಟಿಗಿದೆ ಅದು. ಓಕೆ, ನಾವು ಈ ಹೊಲ್ಸಂದ್ರೆ ಅದು ವಿತೌಟ್ ಕಂಟ್ರೋಲ್ ನಮಗೂ ಬರುತ್ತೆ. ವಿಡಿಯೋ ಮೇಲೆ ಮುಂದೆ ಬಂದು ಕೂತ್ಕೊಂಡ್ರೆ ನಾನು ಕಂಟ್ರೋಲ್ ಮಾಡ್ತೀನಿ, ಯಾಕಂದ್ರೆ ಮುಂಚೆಯಿಂದ ಮಾಡ್ಕೊಂಡ್ ಬರ್ತಾ ಇದೀನಿ, ನನಗೆ ಬರೋದೇ ಇಲ್ಲ. ನಾನು ಹೊರಗಡೆ ಇದ್ರೆ ನಮಗೂ ಬರ್ತದೆ. ಓಕೆ, ನಾವು ಫ್ರೆಂಡ್ಸ್ ಜೊತೆಗಿದ್ದಾಗ ಅಲ್ಲಿ ಇದ್ದಾಗ ಇಲ್ಲಿ ಇದ್ದಾಗ ನಮ್ಮ ಬಾಯಿ ತುಂಬ ಅವೇ ಇರ್ತಾವೆ ಕೆಲವು ಟೈಮಲ್ಲಿ. ಬಟ್ ಒಂದು ಸೋಷಿಯಲ್ ಮೀಡಿಯಾ ಒಂದು ಪ್ಲಾಟ್ಫಾರ್ಮ್ ಬಂದಿದ್ದೀವಿ ಅಂತಂದ್ರೆ ಅದನ್ನ ನಾವು ಎಷ್ಟು ಆಗುತ್ತೋ ಅಷ್ಟು ಕಂಟ್ರೋಲ್ ಮಾಡಬೇಕು. ಅದನ್ನ ಬೈಯೋಕೆ ಬಂದಿರೋ ರೀತಿಯಲ್ಲಿ ಇರುತ್ತೆ. ಇವ್ರದೆಲ್ಲ ನೋಡ್ತಾ ಇದ್ರೆ, ಈಗೆಲ್ಲ ಒಂದು ವಿಡಿಯೋಗಳು ಸ್ಟ್ರೀಮ್ಗಳೆಲ್ಲ ನೋಡ್ತಾ ಇದ್ರೆ ಆ ಒಂದು ಹಲ್ಕ ಪದಗಳು ಬೈಯೋಕ್ಕೋಸ್ಕರನೇ ಇವ್ರು ಸ್ಟ್ರೀಮ್ ಮಾಡ್ತಿದ್ದಾರೆ ಅನ್ನೋದು ಗೊತ್ತಾಗುತ್ತೆ. ಆ್ಯಂಡ್ ಇವ್ರದ್ದು ಆ ಒಂದು <laughs> ಹೇಳ್ತೀವಿ ಅಂತಂದ್ರೆ ಕೆಲವೊಂದು ಸ್ಟೇಟಸ್ಗಳು ಮತ್ತೆ ಡೈಲಾಗ್ಗಳು ನೋಡ್ತಾ ಇದ್ರೆ ಎಲ್ಲೋ ಒಂದು ದೇವ್ಕ ಬಂದ್ಬಿಡೋದು ಯಾವುದೋ ಒಂದು ಸಿನಿಮಾದಲ್ಲಿ. ಸೊ ಆ ಒಂದು ಇದನ್ನ ಇಟ್ಕೊಂಡ್ಬಿಟ್ಟು ಇದು ಮಾಡೋದು, ಇಲ್ಲಿ ಪುಂಗ್ಬಿಡೋದು. ಸೊ ಈ ನನ್ನ ಮಕ್ಕಳು ಕೆಲವು ಫ್ಯಾನ್ಗಳಂತ ಇರ್ತಾರೆ. ಸೊ ಅದಕ್ಕೊಂದು ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಹಾಕೊಂಡು ಅದನ್ನ ಅಲ್ಲೇ ಸ್ಟೇಟಸ್ ಹಾಕೊಂಡು ಇನ್ಸ್ಟಾಗ್ರಾಮ್ ರೀಲ್ಸ್ ಅಲ್ಲಿ ಹಾಕೊಂಡು ರುಬ್ತಾ ಇರ್ತಾರೆ. ಸೊ ನಮ್ಮ ಜನಗಳಿಗೆ ಹೆಂಗೆ ಅಂತಂದ್ರೆ, ಯಾವನಾದ್ರೂ ಹೀರೋ ಮಾಡೋದು ಗೊತ್ತಿಲ್ಲ, ನನ್ನ ಮಕ್ಕಳಿಗೆ ಆಗೋದಂತೂ ಗೊತ್ತಿಲ್ಲ. ಅದರಲ್ಲಿ ಕೆಲವು ಹೀರೋಗಳು ಇವಾಗ ಈ ದರ್ಶನ್ ಅವ್ರದ್ದು ಒಂದು ಗ್ರೂಪ್ ಆದ್ರೆ ಅವ್ರು ಇನ್ನೊಬ್ಬನಿಗೆ, ಇವ್ ಒಬ್ಬ ಯೂಟ್ಯೂಬರ್ ಸಪೋರ್ಟು, ಯಶ್ ಅವ್ರದ್ದಾದ್ರೆ ಇವ್ರು ಇನ್ನೊಬ್ರಿಗೆ ಸಪೋರ್ಟು. ಸೊ ಈ ಮಟ್ಟಕ್ಕೆಲ್ಲ ಹೋಗ್ತಿದೆ ಇದು. ಹೀರೋಗಳು ದುಡ್ಡಿರೋರೇನೆ, ಈ ದೊಡ್ಡ ದೊಡ್ಡ ಕ್ರಿಯೇಟರ್ಗಳಿಗೆ ಯಾವನ್ ಸಪೋರ್ಟ್ ಮಾಡ್ತಿದ್ರೆ ಅವರು ದುಡ್ಡಿರೋರು ಅಂತಾರೇನೆ. ಓಕೆ, ಅವ್ರು ನಾಳೆ ಬೇಕಾದ್ರೆ ಹೆಂಗ್ ಬೇಕಾದ್ರೂ ಸಬ್ಸ್ಕ್ರೈಬರ್ ಫಾಲೋವರ್ಸ್ನಾಗ ಏನ್ ಮಾಡ್ಕೊಂತಾರೆ. ನೀವುಗಳು ಯಾಕೆ ಹೋಗಿ ಬಕ್ರ ಆಗ್ತಿದ್ದೀರಾ ಅಂತ ನಾನು ಹೇಳ್ತಿರೋದು. ಆಮೇಲೆ ನಾನು ಯಾವುದೋ ನಿನ್ನೆ ಒಂದು ವಿಡಿಯೋ ನೋಡಿದೆ, ಅದರಲ್ಲೂ ಈ ಸೋಷಿಯಲ್ ಮೀಡಿಯಾದಲ್ಲಿ ನಿನ್ನೆ ಟ್ವಿಟರಲ್ಲಿ ಇಬ್ಬರದು ತುಂಬಾ ಟ್ರೆಂಡ್ ಆಗ್ತಿದೆ. ಅಂದ್ರೆ ನೀವು ಯಾರ ಪರ ಅನ್ನೋ ರೀತಿಯಲ್ಲಿ. ನಾನು ಹೇಳೋದೇನಂತಂದ್ರೆ, ಅದ್ರಲ್ಲಿ ಒಬ್ರು ನಿನ್ನೆ ಅನ್ಸುತ್ತೆ ಕೆಲವೊಂದು ಧಮಕಿ ಮಾತುಗಳೆಲ್ಲ ಆಡಿದ್ದಾರೆ. ಸೊ ಅವಾಜ್ಗಳು ಹಾಕುವಂಥದ್ದು, ಬೆದರಿಕೆಗಳು ಹಾಕುವಂಥದ್ದು, ಸೆಲ್ಫ್ ಬಿಲ್ಡಪ್ಗಳು, ಜೊತೆಗೆ ನಾಲ್ಕು ಸಿನಿಮಾ ಡೈಲಾಗ್ಗಳೆಲ್ಲ ಪ್ರಾಕ್ಟೀಸ್ ಮಾಡ್ಕೊಂಡು ಬಂದ್ಬಿಡ್ತಾರೆ. ಆಮೇಲೆ ಆ ಹೀರೋ ಒಂದೊಂದು ಈ ಹೀರೋದೊಂದು ಹೊಡೆದ್ಬಿಟ್ಟು ಇಲ್ಲಿ ಅದೇ ಮನೆ ಮಠ ಬಿಟ್ಟರೆ ನಾವು ದೊಡ್ಡ ರೌಡಿಗಳು ಹಾಗೆ ಹಿಂಗೆ ಅಂತೆಲ್ಲ ಮಾತಾಡ್ಕೊಂಡು ತಿರುಗಿಡ್ತಾರೆ. ನಾನು ಹೇಳೋದು ಒಂದು, ನಮ್ಮ ದೇಶದಲ್ಲಿ ಲಾ ಅಂಡ್ ಆರ್ಡರ್ ಅಂತ ಒಂದಿದೆ. ಓಕೆ, ಅದನ್ನ ಇರೋವರೆಗೂ ಯಾವನೇನು ಮಾಡೋಕ್ಕಾಗಲ್ಲ. ಮಿಸ್ ಆಗಿ ಏನಾದರೂ ಇಂಥ ವಿಡಿಯೋಸ್ಗಳೇನಾದರೂ ಸೀರಿಯಸ್ ಆಗಿ ತಗೊಂಡ್ರೆ, ಬೆಂಗಳೂರು ಸಿಟಿ ಪೊಲೀಸರು ಸೈಬರ್ ಕ್ರೈಮ್ ಏನೋ ಸೀರಿಯಸ್ ಆಗಿ ತಗೊಂಡ್ರೆ, ಇನ್ ಕೇಸು ಯಾವ್ದಾದ್ರು ಕರ್ನಾಟಕ ಕಂಪ್ಲೇಂಟ್ಗಳು ಕೊಟ್ಟರೆ ಹೋಗ್ಬಿಟ್ಟು ಸ್ಟೇಷನಲ್ಲಿ ಕುತ್ಕೊಬೇಕಾಗತ್ತೆ, ಅಪಾಲಜಿ ಕೊಟ್ಬಿಟ್ಟು ಬರ್ದ್ಬಿಟ್ಟು ಬರ್ಬೇಕಾಗತ್ತೆ. ಇವ್ರದ್ದೆಲ್ಲ ಏನಿದ್ರು ಸೋಷಿಯಲ್ ಮೀಡಿಯಾದಲ್ಲಿ ಧಮಕಿಗಳು ಎಲ್ಲಾನು ಅಷ್ಟೇನೆ, ಎಲ್ಲವನ್ನೂ ಅಷ್ಟೇನೆ, ಅವನೊಬ್ಬ ಯಾರೊಬ್ಬರೇ ಅಲ್ಲ, ಎಲ್ಲವನ್ನೂ ಅಷ್ಟೇನೆ. ಮನೆ ಮಠ, ಹೆಂಡತಿ ಮಕ್ಕಳು, ತಂದೆ ತಾಯಿ, ಅಣ್ಣ ತಮ್ಮ ಅನ್ನೋದು ಬಿಟ್ಟರೆ ಇಂಡಿವಿಜುವಲ್ ಆಗಿದ್ರೆ ಅವ್ನು ಎಂಥದಕ್ಕೂ ಬೇಕಾ ಎದುರಿಸ್ತಾನೆ ಅವನು. ಆ ಕೆಪಾಸಿಟಿ ಪ್ರತಿಯೊಬ್ಬ ಅವನಿಗೂ ಇರುತ್ತೆ. ಅಟ್ಲೀಸ್ಟ್ ಒಂದು 80% ಜನರಾದ್ರೂ ಮನೆ ಮಠ ಬಿಟ್ಟರೆ ಎಲ್ಲರೂ ರೌಡಿಗಳೇನೆ. ಸುಮ್ಮನೆ ಮಾತೆತ್ತರೆ ಸೆಲ್ಫ್ ಬಿಲ್ಡಪ್ಗಳು, ಡೈಲಾಗ್ಗಳು. ಇಲ್ಲಿ ಇವರು ಈ ನನ್ನ ಮಕ್ಕಳು ಎಲ್ಲಾನು ಕಂಟೆಂಟ್ ಕ್ರಿಯೇಟರ್ಸ್ ಅಂತ ಇದೇನ ಕಂಟೆಂಟ್, ಇವಾಗ ಕಂಟೆಂಟ್ ಅದನ್ನೇ ಮಾಡ್ಕೊಂಡ್ಬಿಟ್ಟವ್ರೆ. ಇವ್ರ ಚಾನಲ್ ಏನಾದರೂ ಸ್ವಲ್ಪ ರೀಚ್ ಕಡಿಮೆ ಆಗ್ಬಿಟ್ರೆ ಈ ಥರ ಕಾಂಟ್ರವರ್ಸಿಗಳಲ್ಲಿ ಕೈ ಹಾಕ್ಬಿಡೋದು. ನಾನು ಹೇಳೋದು ಇದರಿಂದ ಸಫರ್ ಆಗುವಂಥದ್ದು ಜನಗಳನ್ನೇ. ಇದು ಸ್ಟಾರ್ಟ್ ಆಗಿದ್ದು ಮೊದಲೇ ಇವಾಗ ರೀಸೆಂಟಾಗಿ ಕೆಲವೊಂದು ಸ್ಟಾರ್ಟ್ ಆಗಿದೆ ಏನು ಅಂತಂದ್ರೆ, ಈ ಗೇಮಿಂಗು ಮತ್ತೆ ಈ ಏನು ಹೇಳ್ತೀವಿ ಅಂತಂದ್ರೆ ಗಿವ್ ಅವೇಗಳನ್ನ ಕೊಟ್ಕೊಂಡು ಏನು ಮಾಡ್ತಿದ್ದಾರೆ ಅಂತಂದ್ರೆ ಇವರು ಫಾಲೋವರ್ಸ್ನಾಗ ಏನು ಮಾಡ್ಕೊಂತಿದ್ದಾರೆ ಅನ್ನೋದು ಒಂದು ವಿಷಯ ಇದೆ. ಅದ್ರ ಜೊತೆಗೆ ಗ್ರೂಪಿಸಮ್ ಮಾಡ್ಕೊಂಡಿದ್ದಾರೆ, ಬ್ಯಾಡ್ ವರ್ಡ್ಸ್ ಯೂಸ್ ಮಾಡ್ತಾರೆ, ದುರಹಂಕಾರಗಳು. ನನಗೆ ಬೆಟ್ಟಿಂಗ್ ಆ್ಯಪ್ ಮತ್ತೆ ಗಿವ್ ಅವೇಸ್ ಅಲ್ಲಿ ಜನಗಳಿಗೆ ಪ್ರಾಬ್ಲಮ್ ಅಂತ ನನಗನ್ಸುತ್ತೆ. ಯಾಕಂದ್ರೆ ಯಾಕೆ ಹೇಳ್ತಾ ಇದೀನಿ ಅಂತಂದ್ರೆ, ಈ ಬೆಟ್ಟಿಂಗ್ ಆ್ಯಪ್ ಆದ್ರೂ ಆಗಿರ್ಬೋದು ಏನೇ ಆಗಿದ್ರು, ಬಟ್ ಓಕೆ, ಅದು ಕೆಲವೊಂದು ಇವಾಗ ಗೌರ್ಮೆಂಟಿಂದನೇ ಅಪ್ರೂವಲ್ ಪಡೆದಿರುವಂಥದ್ದಿದೆ, ಅದು ಗೇಮ್ ಆಫ್ ಸ್ಕಿಲ್ ಅಂತ ಹೇಳ್ಕೊಂತಾರೆ ಅವರು. ಅದನ್ನ ಹೆಂಗ ತಿರುಗ್ಸ ಮುರುಗ್ಸ ಮಾಡಿ ಅವರು ಲೀಗಲ್ ಆಗಿ ಅವ್ರು ಫೈಟ್ ಮಾಡ್ತಾರೆ, ಅದನ್ನ ತಗೊಂಡ್ ಬರ್ತಾರೆ. ಓಕೆ, ಅದನ್ನಲ್ಲಿ ಎರಡನೇ ಮಾತಿಲ್ಲ. ಬಟ್ ಗೌರ್ಮೆಂಟ್ ಕಡೆಯಿಂದ ಕೂಡ ಸ್ಟ್ರಿಕ್ಟ್ ಆಗಿರುವಂಥ ರೂಲ್ಸ್ ಬರಬೇಕು, ಬಟ್ ಬರಲ್ಲ. ಅದು ಗೌರ್ಮೆಂಟ್ ಪ್ರಕಾರ ತಗೊಳಕೋದ್ರೆ ಲೀಗಲೇನೆ. ಬಟ್ ಸುಮಾರು ಜನ ಏನಂತಂದ್ರೆ ನಾನು ಅದು ಮಾಡಲ್ಲ, ಜನಗಳಿಗೆ ನಾನು ನೋಡುವಂಥ ಏನು ಸಬ್ಸ್ಕ್ರೈಬರ್ ಇದ್ದಾರೆ ಅವರಿಗೆ ನಾನು ಗೇಮ್ ಆಡಿ ಹಾಳಾಗಿ ಅನ್ನೋ ರೀತಿಯಲ್ಲಿ ಹೇಳಲ್ಲ ಅಂತ ಹೇಳ್ತಾರೆ. ಬಟ್ ಕೆಲವರು ಸ್ಕಿಲ್ ಇರೋವಂಥವ್ರು ಅಥವಾ ಲಕ್ ಇರೋವಂಥವ್ರು ಅದರಲ್ಲಿ ಆಡಿ ಗೆಲ್ತಿದ್ದಾರೆ. ಓಕೆ, ಅದರಲ್ಲಿ ಎರಡನೇ ಮಾತಿಲ್ಲ. ಬಟ್ ಒಂದು ಏನು ಹೇಳ್ತೀವಿ ಅಂತಂದ್ರೆ ಒಂದು ಮನುಷ್ಯತ್ವ ಅಥವಾ ಮಾನವೀಯತೆ ಅನ್ನೋ ಇದಕ್ಕೋಸ್ಕರ ನಮ್ಮ ಒಂದು ಸಬ್ಸ್ಕ್ರೈಬರ್ಗೆ ನಾನು ಇದು ಮಾಡ್ಸಲ್ಲ ಅನ್ನೋ ಒಂದು ಧ್ಯೇಯ ತಗೊಂಡು ಅವ್ರು ಬಿಟ್ಟಿದ್ದಾರೆ. ನಾನು ತುಂಬಾ ಒಳ್ಳೆ ಕೆಲಸ ಮಾಡಿದ್ದಾರೆ ಅಂತ ಹೇಳ್ತೀನಿ, ಓಕೆ, ಬಿಟ್ಟಿರೋರು ಅಂತವ್ರಿಗೆ. ಬಟ್ ನೀವು ಬಿಟ್ಟಿದ್ರೆ ಓಕೆ ಒಪ್ಕೊಂತೀನಿ. ಬಟ್ ಸುಮಾರು ವಿಡಿಯೋಸ್ಗಳಲ್ಲಿ ಇವಾಗ ಆಲ್ರೆಡಿ ಆ ರಮ್ಮಿ ಆ್ಯಪ್ ಆದ್ರಾಗಿರ್ಬೋದು, ಸುಮಾರು ಈ ಥರ ಬೆಟ್ಟಿಂಗ್ ಆ್ಯಪ್ಗಳು ಬರ್ತಿದಾವೆ. ಯೂಟ್ಯೂಬ್ 2 ಸಲ ಬರ್ತಿದಾವೆ ನಿಮಗೆ. ಆ್ಯಂಡ್ ರೀಲ್ಸಲ್ಲಂತೂ ಇವಾಗ ಮೊದಲು ಬರ್ತಾ ಇರಲಿಲ್ಲ. ಸೊ ಇವಾಗ ಈ ಥರದ್ದೆಲ್ಲ ಕೆಲವೊಂದು ಅಭಿಯಾನಗಳು ನಡೆಸಿದ್ದಾರೆ. ನಾನು ಮಾಡಲ್ಲ, ಅವ್ರು ಮಾಡಲ್ಲ, ಅವ್ರು ಮಾಡಬಾರ್ದು, ನೀವು ಓಕೆ ಮಾಡಬೇಡಿ ಅಂತ ಒಂದು ಮಾತು ಹೇಳ್ಬಿಡಿ. ನೀವು ಮಾಡಲೇಬೇಡಿ ಅಂತ ಟಾರ್ಗೆಟ್ ಮಾಡಿ ಹೇಳುವಂಥದ್ದು ನಿಮಗೂ ಅಧಿಕಾರ ಇಲ್ಲ. ಓಕೆ, ಅವ್ರ ಸಬ್ಸ್ಕ್ರೈಬರ್ ಅವ್ರು ಏನು ಮಾಡ್ತಾರೆ ನೋಡ್ಕೊಂತಾರೆ. ನಾನು ಹೇಳೋದು ಜನಗಳಿಗೆ ಹೇಳುವಂಥದ್ದು. ನಿಮ್ಗೊಂದು ತಲೆ ಅನ್ನೋದಿದೆ. ಇವಾಗ ಯಾವನಾದ್ರೂ ಬಂದ್ಬಿಟ್ಟು ನನಗೆ ನಿನಗೆ ಗೇಮ್ ಆಡೋದು ಅಂತಂದ್ರೆ ನಾನು ಏನು ಕಡ್ಲಿ, ನನಗೊಂಚೂರು ಒಂದು ಸ್ವಲ್ಪ ಬುದ್ಧಿಶಕ್ತಿ ಅನ್ನೋದಿದೆ, ಅಟ್ಲೀಸ್ಟ್ ಯೋಚನೆ ಮಾಡ್ತೀನಿ ನಾನು. ಓಕೆ, ಆಡ್ಬೇಕಾ? ನಾವು ಒಂದು ಟೈಮಲ್ಲಿ ಡ್ರೀಮ್ 11 ಆಡುವಂಥವ್ರು. ಇವಾಗ ಗೊತ್ತಾಗಿದೆ ಅಲ್ಲಿ ಏನು ಕಿತ್ತಾಬ್ ಹಾಕಿದ್ರು 50 50 ಎಷ್ಟು ಅಂತಂದ್ರೆ ಹಾಕಿರೋ ದುಡ್ಡು ಅಷ್ಟು ಬಂದ್ರೆ ಸಾಕು ಅಂತ ಅನ್ಸುತ್ತೆ. ನಾವು ಫಸ್ಟ್ ಹಾಕಿದಾಗ ಹೆಂಗ್ ಅನ್ಸುತ್ತೆ ಅಂತಂದ್ರೆ, ಓ ಕೋಟಿ ಹೊಡೆದೇ ಹೊಡಿತೀನಿ ಇವತ್ತು ಅಂತ. ಕೊನೆಗೆ ಮ್ಯಾಚ್ ಇನ್ನೇನು ಮುಗಿತಾ ಬಂದಂಗೆ ಸೊ ಹಾಕಿರೋ ದುಡ್ಡಾದ್ರೂ ಬರ್ಲಿಯಪ್ಪ ಅಂತ ಅನ್ಸುತ್ತೆ. ನೀವು 10 ಅಲ್ಲ, ನೀವು 30 ಟೀಮ್ ಬೇಕಾದ್ರೂ ಮಾಡಿ, ಅದ್ರಲ್ಲಿ ಅದೇ ಹಣೆ ಬರ. ಕೋಟ್ಯಾನ್ಗಟ್ಲೆ ಹಾಕಿರ್ತಾರೆ, ಅದ್ರಲ್ಲಿ ಒಬ್ಬನಿಗೆ ಸಿಗುತ್ತೆ ಅಷ್ಟೇ, ಒಬ್ಬರಾದ್ರೆ ಇಬ್ರು ಮೂರು ಜನ ಅಷ್ಟೇ. ಸುತ್ತಮುತ್ತ ನನ್ನ ಎಷ್ಟು ಜನ ಆಡಿದಾರೆ ಡ್ರೀಮ್ 11, ಅದ್ರಲ್ಲಿ ಸುತ್ತಮುತ್ತ ಯಾವನು ಕೂಡ 10,000, ಒಬ್ಬನಿಗೆ 10,000 ಬಂದಿದೆ ಬಿಟ್ರೆ ಇನ್ ಯಾವನು ಕೂಡ ಅದ್ರ ಮೇಲೆ ಒಬ್ಬನಿಗೂ ಬಂದಿಲ್ಲ. ಸುಮಾರು ಜನ ಆಡ್ತಾರೆ. ಸೊ ಅದೆಲ್ಲ ಲಕ್ಕು. ಓಕೆ, ನೀವು ಏನೇ ಅದು ಒಂದು ಪಿಚ್ಚು ಅದು ಇದು ಸ್ಕಿಲ್ಲು ಎಂಥದ್ದು ಇಲ್ಲ, ಲಕ್ ಅಷ್ಟೇನೆ. ಸೊ ಅದನ್ನ ಜನಗಳು ಅರ್ಥ ಮಾಡ್ಕೊಬೇಕು. ಯಾವನೋ ಒಬ್ಬ ಹೇಳ್ತಿದ್ದಾನೆ ಅಂತಂದ್ರೆ ನೀವು ಅದನ್ನೆಲ್ಲ ಕೇಳೋದಲ್ಲ, ಕೇಳ್ತಾರೆ ನಮ್ಮ ಜನ ಅಂತ ಒಂದು ಮೈಂಡ್ ಸೆಟಲ್ಲಿ ಇದ್ದಾರೆ. ನಾನು ಅನ್ಕೊಂಡೆ ನಾವೇ ಎಲ್ಲರೂ ನಮ್ಮ ಥರ ಇರ್ತಾರೆ, ನಾವು ಅನ್ಕೊಳ್ತೀವಲ್ಲ, ಅದು ನಮ್ ದೊಡ್ಡ ತಪ್ಪು. ಆ್ಯಂಡ್ ಬ್ಯಾಡ್ ವರ್ಡ್ಸ್, ಅಪ್ಪ ಇದೊಂದು ದೊಡ್ಡ ಇದು ಇದೆ. ಅಂದರೆ ಈ ಥರ ಬ್ಯಾಡ್ ವರ್ಡ್ಸ್ ಯೂಸ್ ಮಾಡೋರ್ನೆಲ್ಲ ಹೀರೋ ಮಾಡಿಬಿಟ್ಟಿದ್ದಾರೆ ನಮ್ಮ ಜನಗಳು. ಅದು ಸಿನಿಮಾದಲ್ಲಾಗಿರ್ಬೋದು, ಈ ಟ್ರೋಲಿಂಗಲ್ಲಿ, ರೋಸ್ಟಿಂಗಲ್ಲಿ, ಈ ಯೂಟ್ಯೂಬ್ಗಳಲ್ಲಿ, ಸ್ಟ್ರೀಮಿಂಗ್ಗಳಲ್ಲಿ ಬ್ಯಾಡ್ ವರ್ಡ್ಸ್ ಯಾವನ್ ಯೂಸ್ ಮಾಡ್ತಾನೆ ಅವ್ನು ಹೀರೋ, ಅವ್ನು ಸ್ಟ್ರೇಟ್ ಫಾರ್ವರ್ಡ್. ಅದರಲ್ಲೂ ಈ ರೋಸ್ಟಿಂಗಲ್ಲಿರುವಂಥ ಕೆಲವರು ಅಂತಾರೆ, ಬಾಯಿ ಮಾಡಿದ್ರೆ ಬೇರೆ ಹೆಣ್ಮಕ್ಳಿಗೆಲ್ಲ ಮಾತಾಡ್ತಾರೆ, ಆಮೇಲೆ ದೊಡ್ಡ ದೊಡ್ಡ ಸಾಚೆಗಳು ಮಾತುಗಳು ಬೇರೆ. ಇವಾಗಲೂ ಹೇಳ್ತೀನಿ ಕೇಳಿ, ರೋಸ್ಟಿಂಗಲ್ಲಿ ಇವಾಗಲೂ ಒಂದೇ ಒಂದು ಬ್ಯಾಡ್ ವರ್ಡ್ಸ್ ಯೂಸ್ ಮಾಡಿದ್ರೆ ಚೆನ್ನಾಗಿ ಮಾಡೋರಿದ್ದಾರೆ, ನಿಜವಾಗ್ಲೂ ಚೆನ್ನಾಗಿ ಕನ್ನಡದಲ್ಲೇ ಇದ್ದಾರೆ, ಅಂಥವ್ರಿಗೆ ಅಪ್ರಿಷಿಯೇಟ್ ಮಾಡಬೇಕು. ಬಟ್ ಅಂಥವ್ರಿಗೆ ಅಂಥ ವ್ಯೂಸ್ ಬಂದಿರಲ್ಲ. ಈ ಬ್ಯಾಡ್ ವರ್ಡ್ಸ್ ಯಾವನು ಯೂಸ್ ಮಾಡ್ತಾನೆ, ವಲ್ಗ್ಯಾರಿಟಿ ಯಾವನು ಸ್ಪ್ರೆಡ್ ಮಾಡ್ತಾನೆ, ಅವ್ರಿಗೆ ಇರ್ತವೆ. ಇವ್ರು ಒಂದ್ ಕಡೆಗೆ ಬುದ್ಧಿ ಮಾತು ಹೇಳಿ ಹುಚ್ಚೆ ಒಯ್ದು ಬಿಡೋದು, ಈ ಕಡೆ ತೊಗೊಂಡ್ಬಿಟ್ಟು ನನ್ನ ಮಕ್ಕಳು ಅದೇ ಕೆಲಸ, ಹಲ್ಕ ಕೆಲಸ ಈ ಥರ ಮಾಡೋದಂಥದ್ದು, ಈ ಥರ ರೋಸ್ಟಿಂಗಲ್ಲಿ ಟ್ರೋಲಿಂಗಲ್ಲಿ ಇದ್ದಾರೆ. ಸೊ ಇದನ್ನೆಲ್ಲ ತಿದ್ಕೊಬೇಕು, ಯಾಕಂದ್ರೆ ಸಿಕ್ಕಾಪಟ್ಟೆ ಪ್ರಾಬ್ಲಮ್ಗಳಿದಾವೆ. ಅಂದ್ರೆ ಇವ್ರಿಗೆ ಮೊದಲೇನಂತಂದ್ರೆ ಸಿಕ್ಕಾಪಟ್ಟೆ ದುರಹಂಕಾರಗಳು ಅಷ್ಟೇನೆ. ನಾನು ಮೊದಲೇ ಹೇಳಿಲ್ವಾ, ಇದರಲ್ಲಿ ತುಂಬಾ ಜನ ಬೇರೆ ಬೇಸ್ಕೋರಿದ್ದಾರೆ, ಇದನ್ನ ಆರ್ಸೋರು ಇದ್ದಾರೆ. ಅಂತ ಕುಳ್ಳೆ ನರಿಗಳನ್ನ ನಂಬಾರ್ದು. ಯಾಕಂದ್ರೆ ನಾನು ನೋಡಿದ್ದೀನಲ್ಲ, ಕನ್ನಡ ಒಂದು ಯೂಟ್ಯೂಬಲ್ಲೇ ನೋಡಿದ್ದೀನಿ, ತುಂಬಾ ಹತ್ರದಿಂದ ನೋಡಿದ್ದೀನಿ. ಅಂದ್ರೆ ಯಾವನ್ ಸ್ವಲ್ಪ ಪೀಕಲ್ಲಿದ್ದಾನೆ, ಯಾರು ಸ್ವಲ್ಪ ಸೌಂಡ್ ಮಾಡ್ತದೆ ಅವನ ಹೆಸರು, ಅವನ ಜೊತೆಗೆ ಒಂದು 4 ವಿಡಿಯೋ ಮಾಡೋದು, ಆಮೇಲೆ ಅವ್ನು ಎಲ್ಲಾದ್ರೂ ಲೈವ್ ಸ್ಟ್ರೀಮ್ಗಳಿದ್ರೆ ಅವನ ಜೊತೆ ಹೋಗಿ ಸೇರ್ಕೊಳ್ಳೋದು. ಇದೆಲ್ಲ ಫಾಲೋ ಮಾಡ್ಕೊಂಡು ಬಂದಿರುತ್ತೆ. ಆ್ಯಂಡ್ ನಾನು ಹೇಳೋದೇನು ಅಂತಂದರೆ, ಇದನ್ನೆಲ್ಲ ಇಲ್ಲಿಗೆ ಬಿಟ್ಬಿಡಿ. ಆ್ಯಂಡ್ ಸುಮಾರು ವಿಷಯಗಳಿದ್ದಾವೆ, ಕನ್ನಡದ ಬಗ್ಗೆ ಮಾತಾಡುವಂಥದ್ದೇ ಸುಮಾರು ವಿಷಯಗಳಿದ್ದಾವೆ. ನೀವು ಗ್ರೂಪಿಸಮ್ ಮಾಡ್ಕೊಳ್ಳಿ, ತಪ್ಪು ಅಂತ ಹೇಳ್ತಲ್ಲ. ನಿಮ್ಮ ಗ್ರೂಪಲ್ಲಿ ಇರುವಂಥವ್ರಿಗೆ ಅಟ್ಲೀಸ್ಟ್ ಬೆಳೆಸ್ತಾ ಇದ್ದಾರೆ ಕೂಡ. ನಾನು ನೋಡಿದ್ದೀನಿ, ಅವಾಗ ರೀಸೆಂಟಾಗಿ ನೋಡಿದೆ, ಸುಮಾರು ಜನ ಬೆಳೆಸ್ತಾ ಇದ್ರು. ಅಂದರೆ ಅವರವರ ಒಂದು ಗ್ರೂಪಲ್ಲಿರುವಂಥ ಒಂದು ಕಾಂಟೆಂಟ್ ಕ್ರಿಯೇಟರ್ಸ್ಗಳಿಗೆ ಅವರವ್ರು ಸಪೋರ್ಟ್ ಮಾಡ್ತಿದ್ದಾರೆ, ಸಪೋರ್ಟ್ ಮಾಡಿ ಅಂತ ಹೇಳ್ಕೊತಿದ್ದಾರೆ, ಒಳ್ಳೆಯದು. ಬಟ್ ಟಾಂಟ್ ಕೊಡೋವಂಥದ್ದು, ಆಮೇಲೆ ಇನ್ನೊಬ್ರಿಗೆ ಕಾಲು ಎಳೆಯುವಂಥದ್ದು ಅದೆಲ್ಲ ಸ್ವಲ್ಪ ಕಡಿಮೆ ಮಾಡ್ಕೊಳ್ಳಿ. ಆ್ಯಂಡ್ ಇನ್ನೊಂದು ಕಡೆಗೂ ಇದೆ ಗ್ರೂಪು, ಅವ್ರ ಬಾಯಿ ಬಿಟ್ರೇನೆ ಒಂಥರ ಅವ್ರ ಬಾಯಲ್ಲಿ ಗಂಜಲ ತೊಳಿಬೇಕು ಅಂತ ಅನ್ಸುತ್ತೆ. ಅದನ್ನ ಸ್ವಲ್ಪ ತಿದ್ಕೊಳ್ಳಿ. ನಾವು ಇನ್ನೂ ಚಿಕ್ಕವರು, ಓಕೆ, ಮಾತಾಡ್ಬೇಕಾದಂಥ ವಿಷಯಗಳು ಸುಮಾರಿದೆ, ಧ್ವನಿ ಎತ್ತೋ ವಿಷಯ ಬೇಕಾದಂಥ ಸುಮಾರಿದೆ. ಓಕೆ, ನಾವು ಇವಾಗ ಹೇಳ್ತೀವಿ ಬೆಟ್ಟಿಂಗ್ ಆ್ಯಪಿಂದ ಅಷ್ಟು ಜನ ಸತ್ರು, ಇಷ್ಟು ಜನ ಸತ್ರು ಅಂತ. ಸ್ವಲ್ಪ ದಿವಸಗಳಿಂದ ಇವಾಗೂ ಮೇ ಬಿ ಇದೆ, ಈ ಚೈನೀಸ್ ಆ್ಯಪು ಅಥವಾ ಬೇರೆ ಆ್ಯಪ್ಗಳ ಒಂದು ಕಾಟದಿಂದ ಎಷ್ಟೋ ಜನ ಸೂಸೈಡ್ ಮಾಡ್ಕೊಂಡಿದ್ದಾರೆ. ಓಕೆ, ಅದನ್ನ ಯಾರು ನನ್ನ ಪ್ರಕಾರ ಅಷ್ಟೊಂದು ಪ್ರಮೋಟು ಮಾಡಿಲ್ಲ. ಯಾಕಂದ್ರೆ ನೀಡಿದೆ, ಜನಗಳಿಗೆ ದುಡ್ಡಿನ ಅವಶ್ಯಕತೆ ಇದೆ. ಸೊ ಅದಕ್ಕೋಸ್ಕರ ಜನಗಳು ಅಷ್ಟೊಂದು ಹಾತು ಹೊರಿತಾರೆ. ಈ ಬೆಟ್ಟಿಂಗ್ ಆ್ಯಪ್ ಆದ್ರೂ ಆಗಿರ್ಬೋದು, ಈ ಲೋನ್ ಆ್ಯಪ್ಗಳಿಗೆ ಏನಂತಂದ್ರೆ ಹೆಂಗಾದ್ರೂ ಮಾಡಿ ದುಡ್ಡು ಮಾಡಬೇಕು ಅನ್ನೋ ಒಂದು ಹಠ ಇದೆ ಅವ್ರಿಗೆ. ಅದು ಓನ್ಲಿ ಏನ್ ಹೇಳ್ತೀವಿ ಅಂದ್ರೆ ನಮ್ಮ ಜನಗಳು ತಪ್ಪಲ್ಲ, ಇಡೀ ದೇಶದಲ್ಲಿ ಆ ಥರದೊಂದು ಕ್ರಿಯೇಟ್ ಆಗಿದೆ. ಸೊ ಅದನ್ನ ಸರ್ಕಾರ ಯೋಚನೆ ಮಾಡಬೇಕು. ನಾವಿವತ್ತು ಸರ್ಕಾರ ಏನ್ ಬೇಕಾದ್ರೂ ಮಾಡುತ್ತೆ ಗುರು. ನೀವು ನಾನು ಹೇಳ್ತಾ ಇಲ್ವಾ, ನೀವು ಬೆಟ್ಟಿಂಗ್ ಬಗ್ಗೆ ಯಾರ್ಯಾರು ಏನ್ ಮಾತಾಡ್ತಿದ್ದೀರಾ, ನೀವು ಅಷ್ಟೊಂದು ಇದಿದ್ರೆ ಒಂದು ಅಭಿಯಾನ ಸ್ಟಾರ್ಟ್ ಮಾಡಿ, ನಾವು ಜೊತೆ ಬರ್ತೀವಿ. ಆಫ್ಲೈನ್ ಆದ್ರೂ ಆಗಿರ್ಬೋದು, ಆನ್ಲೈನ್ ಆದ್ರೂ ಆಗಿರ್ಬೋದು. ಈ ಬೆಟ್ಟಿಂಗ್ ಆ್ಯಪ್ಗಳನ್ನ ಬ್ಯಾನ್ ಮಾಡಬೇಕು, ಯಾವ ಒಂದು ರೇಪಿಸ್ಟ್ ಇದ್ದಾನೆ ಅಂತ ನನ್ನ ಮಕ್ಕಳಿಗೆ ಗಲ್ಲಾಗಬೇಕು ಅಂತ ಇವೆರಡನ್ನ ಇಟ್ಕೊಂಡು ಹೋರಾಟ ಮಾಡಿ. ಹೋರಾಟ ಮಾಡ್ಬೇಕಾದಂಥದ್ದು ಸುಮಾರಿದೆ, ಆ ವಿಷಯಗಳ ಬಗ್ಗೆ ಮಾತಾಡಿ. ನಮ್ಮ ರಾಜ್ಯದಲ್ಲಿ ನೆಲ ಜಲ ಭಾಷೆ ಅಂತ ಬಂದ್ರೆ ಎಷ್ಟೋ ಜನ ನಮ್ಮಲ್ಲಿ ನಾವೇ ಅನುಭವಿಸ್ತಾ ಇದ್ದೀವಿ, ಅದ್ರ ಬಗ್ಗೆ ಮಾತಾಡಿ. ನಿಮ್ಮ ಇಂಡಿವಿಜುವಲ್ಗಳಿಗೋಸ್ಕರ, ನಿಮ್ಮ ಇಂಡಿವಿಜುವಲ್ಗಳಿಗೋಸ್ಕರ ಮಾಡ್ಕೊಂತಿದ್ದೀರಾ, ನೀವೇನು ಸಮಾಜಕ್ಕೆ ಏನು ಕೊಡ್ತಿದ್ದೀರಾ ಅಂತ ನಮಗಂತೂ ದೇವ್ರನಿಗೆ ಅರ್ಥ ಆಗ್ತಿಲ್ಲ. ಬಟ್ ಜನಗಳು ನಿಮಗೆ ಏನಕ್ಕಂತ ಒಂದು ದೊಡ್ಡ ಹೀರೋಗಳ ರೀತಿಯಲ್ಲಿ ಪೋಟ್ರೆ ಮಾಡ್ಕೊಂತವ್ರು ನನ್ನ ದೇವ್ರನಿಗೆ ಅರ್ಥ ಆಗ್ತಿಲ್ಲ ಗುರು ನನಗೆ. ಸಮಾಜ ಹೊರಗಡೆ ಬಂದು ನೋಡಿದ್ರೆ ಪ್ರಪಂಚ ವಿಶಾಲವಾಗಿದೆ. ನಮ್ಮ ರಾಜ್ಯದಲ್ಲೇ ತಗೊಳ್ಳಿ, ಎಷ್ಟೊಂದು ಸಮಸ್ಯೆಗಳಿದಾವೆ, ಅದ್ರ ಬಗ್ಗೆ ಯಾರಾದರೂ ಒಂದು ಅಭಿಯಾನ ಸ್ಟಾರ್ಟ್ ಮಾಡ್ಕೊಳ್ಳಿ. ಬಟ್ ಅದು ಏನು ಹೇಳ್ತೀನಿ ಅಂತಂದ್ರೆ ಅದನ್ನು ಪ್ರಚಾರಕ್ಕೆ ಯೂಸ್ ಮಾಡ್ಕೊಳಕ್ ಹೋಗ್ಬೇಡಿ. ಸುಮಾರು ಜನ ಗಿವ್ ಅವೇಸ್ ಮಾಡ್ತಾರೆ ಇವಾಗ, ಅಷ್ಟು ದುಡ್ಡು ಕೊಡ್ತೀನಿ, ಆ ಫೋನ್ ಕೊಡ್ತೀನಿ, ಅದು ಇದು ಅಂತ. ನನ್ಗೆ ಅದ್ರಲ್ಲಿ ನಂಬಿಕೆನೇ ಇಲ್ಲ. ಕೊಡೋರ್ ಬಗ್ಗೆ ನನಗೇನು ತೊಂದರೆ ಇಲ್ಲ. ಇಲ್ಲಿ ಹೋಗಿ ಕೇಳ್ತಾರಲ್ಲ, ಅಣ್ಣ ನಮ್ಮ ಮನೇಲಿ ಹಂಗಿದೆ, ನಮ್ಮ ಮನೇಲಿ ಹಿಂಗಿದೆ, ನಮ್ಮ ತಾಯಿ ಬರ್ತ್ಡೇ ಇದೆ, ಅವ್ರಿಗೆ ಅದು ಕೊಡಿಸ್ಬೇಕು, ಸೀರೆ, ಎಂತ ಕಚಡ ನನ್ನ ಮಕ್ಕಳಿದ್ದಾರೆ ಅಂತಂದ್ರೆ ನಾಚಿಕೆ ಆಗೋದಿಲ್ವ ನಿಮ್ಗೆಲ್ಲ? ನೀವು ಹೋಗಿ ಕೈ ಚಾಚ್ತಿರಲ್ಲ, ಯಾವನ ಏನೋ ಒಂದು ಕೊಡ್ತಾವನೆ ಅಂತಂದ್ರೆ ಹೋಗ್ಬಿಟ್ಟು ಭಿಕ್ಷೆ ಬೇಡ್ತಿದ್ರಲ್ಲ, ನಾಚಿಕೆ ಆಗೋದಿಲ್ವ ನಿನ್ಗೆ? ಹಿಂಗಾದ್ರೆ ಬ್ರಿಟಿಷರು ಬಿಟ್ಟು ಹೋಗಿದ್ದಕ್ಕೂ ಏನು, ಸ್ವಾತಂತ್ರ್ಯ ಕೊಟ್ಟಿದ್ದಕ್ಕೂ ಏನು ಉಪಯೋಗ ಆಯ್ತು? ಮತ್ತೆ ತಿರ್ಗಾ ಅದೇ ಹೋಗ್ಬಿಟ್ಟು ಅದೇ ಕೈ ಚಾಚ್ತಾ ಇದ್ರಲ್ಲ ನೀವು. ಅಂದ್ರೆ ಎಲ್ಲಾನು ದುಡ್ಡೇನಾ ಜೀವನದಲ್ಲಿ? ಸ್ವಲ್ಪ ಅನ್ನೋದು ಸ್ವಾಭಿಮಾನ ಅನ್ನೋದೇ ಅಲ್ವಾ? ಒಂದ್ ಚೂರಾದ್ರೂ ಇಟ್ಕೊಳ್ಳಿ ಸ್ವಾಭಿಮಾನ ಅನ್ನೋದನ್ನ. ಅವನೇನೋ ಗಿವ್ ಅವೇ ಮಾಡ್ತಾನೆ ಅಂತ ಹೇಳ್ಬಿಟ್ಟು ಅವ್ನಿಗೆ ಹೋಗ್ಬಿಟ್ಟು ಜೈ ಅನ್ನೋದು. ಅವ್ನ ಚಾನಲ್ ಅರ್ಧ ಜನ ಅವರೇ ಇರ್ತಾರೆ, ಫೋನ್ಗಳಿಗೆ ಗಿವ್ ಅವೇಗೋಸ್ಕರನೇ ಕೆಳಗಡೆ ಕೂತಿರ್ತಾರೆ. ಈ ಕಾಂಟ್ರವರ್ಸಿಗಳನ್ನ ಮಾಡ್ಕೊಂಡು ಈ ಗಿವ್ ಅವೇಗಳನ್ನ ಮಾಡ್ಕೊಂಡೇ ಇರ್ತಾರೆ. ನಾನು ಇವಾಗಲೂ ಹೇಳ್ತಾ ಇದ್ದೀನಿ, ಕೊಡೋರ್ ಬಗ್ಗೆ ನನಗೆ ಏನು ತೊಂದರೆ, ಅವ್ರ ಹತ್ರ ದುಡ್ಡಿದೆ, ಅವ್ರು ಕೊಡ್ತಾರೆ, ಅವ್ರು ವಿಡಿಯೋ ಮಾಡ್ಕೊಂತಾರೆ, ಹಾಕೊಂತಾರೆ, ಅವ್ರ ಪರ್ಸನಲ್ ಚಾಯ್ಸ್ ಅದು. ಬಟ್ ಈ ಹೋಗಿ ಕೈ ಜಾಸ್ತಿ ಇದಾರಲ್ಲ, ಇವ್ರ ಬಗ್ಗೆ ನಾನು ಹೇಳೋದು. ಆ್ಯಂಡ್ ನಾನು ಬೆಟ್ಟಿಂಗ್ ಅವ್ರು ಪ್ರಮೋಟ್ ಬೇಕಾದ್ರೆ ಮಾಡ್ಕೊಳ್ಳಿ, ಅವ್ರ ಚಾನಲ್ ಅವ್ರ ಇಷ್ಟ, ಅವ್ರಿಗೆ ನನಗೆ ಏನು ಜನಗಳ ನನ್ನ ಬಗ್ಗೆ ಏನು ಅನ್ಕೊಂಡ್ರು ತಲೆ ಕೆಡಿಸ್ಕೊಳ್ಳಲ್ಲ ಅನ್ನೋದು ಮಾಡ್ಕೊಳ್ಳಿ, ಅವ್ರಿಗೆ ಲೀಗಲಿ ಹಕ್ಕಿದೆ ಅವ್ರಿಗೆ ಮಾಡ್ಕೊಳ್ಳಿ. ಬಟ್ ಯಾರು ಮಾಡಲ್ಲ ಅಂತಾರೆ ಅವ್ರ ಬಗ್ಗೆ ನನಗೊಂಚೂರು ಹೆಮ್ಮೆ, ಒಂಥರ ಸೆಲ್ಯೂಟ್ ಅಂತ ಹೇಳ್ಬೋದು ಅವ್ರಿಗೆ. ಆ್ಯಂಡ್ ನೀವು ಯಾವ ಅವ್ರು ಹೇಳಿದ್ನ ಕೇಳ್ಬಿಟ್ಟು ಮಾಡ್ತಿದ್ದೀರಲ್ಲ, ಫಾಲೋ ಮಾಡ್ತಿರಲ್ಲ, ನಿಮಗೊಂದು ಜ್ಞಾನ ಅನ್ನೋದಿರ್ಬೇಕು, ಅದನ್ನ ಬೆಳೆಸ್ಕೊಳ್ಳಿ. ಫಸ್ಟ್ ಆಫ್ ಆಲ್ ನೀವು ಕನ್ನಡದವ್ರು ಇದ್ದೀರಲ್ಲ, ನಾವು ಜನಗಳಿದೀವಲ್ಲ, ನಾವು ಬೆಳೆಸ್ಕೊಬೇಕು ಅದನ್ನ. ಯಾವನ ಹೇಳಿದ ತಕ್ಷಣ ಇನ್ಫ್ಲೂಯೆನ್ಸ್ ಆಗೋಂಥದ್ದೆಲ್ಲ.
ಸೊ ಅದನ್ನು ತಿಳ್ಕೊಳ್ಳಿ ಆ್ಯಂಡ್ ಇಂಡಿವಿಜುವಲ್ ಆಗಿ ಬದುಕಿ. ಯಾವನು ಗ್ರೂಪಿಸಮ್ ಮಾಡಿಕೊಂಡು ಸೊ ಅವ್ನು ಚೆನ್ನಾಗಿ ಬೆಳೀತಿದ್ದಾನೆ ಅಂತ ಅವ್ನ ಕಾಲು ಹಿಡಿಯೋವಂಥದ್ದು ಅಥವಾ ಕಾಲು ಹಿಡಿಯೋವಂಥದ್ದು ಇವೆಲ್ಲ ಬಿಟ್ಬಿಡಿ, ಇಂಡಿವಿಜುವಲ್ ಆಗಿ ಬೆಳೀರಿ. ಸೊ ಸುಮ್ಮನೆ ಕಿತ್ತಾಟಗಳೆಲ್ಲ ಬೇಡ. ಆ್ಯಂಡ್ ನಾನು ಹೇಳೋದು, ಸುಮಾರು ಜನ ಕಂಟೆಂಟ್ ಕ್ರಿಯೇಟರ್ಸ್ಗಳು ಹೊಸಬ್ರು ಕನ್ನಡದಲ್ಲಿ ಬರ್ತಿದ್ದಾರೆ. ಅಂದರೆ ಇವಾಗ ಹಿಂದಿನಲ್ಲೆಲ್ಲ ಸುಮಾರು ಜನ ಇದ್ದಾರೆ. ಒಂದು ಅವ್ರ ಎಡಿಟಿಂಗ್ ಸ್ಕಿಲ್ ನೋಡಿದ್ರೆ, ಅವರು ಕಂಟೆಂಟ್ ಕೊಡೋವಂಥದ್ದು, ಅವರು ಆ್ಯಂಡ್ ಪ್ರೆಸೆಂಟ್ ಮಾಡುವಂಥ ರೀತಿ ತುಂಬ ಇಂಪ್ರೂವ್ ಮಾಡ್ಕೊಂಡಿದ್ದಾರೆ ಹುಡುಗರುಗಳು. ಸಿಕ್ಕಾಪಟ್ಟೆ ಹುಡುಗರು, ಹೊಸ ಹುಡುಗರುಗಳು ಬಂದಿದ್ದಾರೆ. ನಾವು ಸುಮ್ಮನೆ ವರ್ಷಗಳಿಂದ ಮಾಡ್ಕೊಂಡು ಬರ್ತಾ ಇದೀವಿ. ಸೊ ನಮ್ಮ ಪರ್ಸನಲ್ ನಮ್ಮ ವರ್ಕ್ ಇದೆ. ಸೊ ಅದ್ರ ಜೊತೆಗೆ ಸುಮ್ಮನೆ ಏನೋ ಒಂದು ವಾಯ್ಸ್ ರೈಸ್ ಮಾಡಬೇಕು ಅನ್ನೋದಕ್ಕೋಸ್ಕರ ಈ ಚಾನಲ್ ಕ್ರಿಯೇಟ್ ಮಾಡ್ಕೊಂಡು ಬಂದಿದ್ದೀನಿ ನಾನು. ಓಕೆ, ನಾನು ಇಲ್ಲಿ ದುಡ್ಡು ಮಾಡಬೇಕು ಆ ಥರದ್ದು ಯಾವುದೇ ಇಂಟೆನ್ಷನ್ ಇಲ್ಲ. ಆ್ಯಂಡ್ ರೆಗ್ಯುಲರ್ ಆಗಿ ನಮಗೆ ಫಾಲೋ ಮಾಡೋಕ್ಕೂ ಆಗೋದಿಲ್ಲ. ಬಟ್ ಅಟ್ಲೀಸ್ಟ್ ನಮ್ದು ಏನಾಗುತ್ತೆ, ಅಟ್ಲೀಸ್ಟ್ ಅದನ್ನ ವಾಯ್ಸ್ ರೈಸ್ ಮಾಡ್ತಾ ಇದ್ದೀನಿ ಬಿಟ್ರೆ. ಬಟ್ ಹೊಸ ಹೊಸ ಹುಡುಗರು ಕಂಟೆಂಟ್ ಕ್ರಿಯೇಟರ್ಸ್ಗಳಿದ್ದಾರೆ. ಅಂದ್ರೆ ನಮ್ದು ಹೇಳೋದಂದ್ರೆ ಅವ್ರು ಕಂಟೆಂಟ್ನ ಕ್ರಿಯೇಟ್ ಮಾಡ್ಕೊಂಡು ಮಾಡ್ತಿದ್ದಾರೆ, ಒಂದು ಸ್ಕ್ರಿಪ್ಟ್ನ ಬರ್ಕೊಂಡೆಲ್ಲ ಚೆನ್ನಾಗಿ ಮಾಡ್ತಿದ್ದಾರೆ. ಬಟ್ ನಮ್ದು ರಿಯಾಲಿಟಿ ಅಷ್ಟೇ, ಸ್ಟ್ರೇಟ್ ಫಾರ್ವರ್ಡ್ ನಮ್ದು ಅಂತ ಒಂದು ಎಡಿಟಿಂಗು ಆ ಥರದ್ದು ಈ ಥರದ್ದು ಮಿಕ್ಸ್ ಮಾಡುವಂಥದ್ದೆಲ್ಲ ಏನಿಲ್ಲ. ಏನಿದ್ರೆ ರಿಯಲ್ ಆಗಿ ಮಾತಾಡ್ತೀನಿ. ಕಾರಣ ಅಂತಂದ್ರೆ ನಮಗೆ ಟೈಮ್ ಇಲ್ಲ ಒಂದು, ಆ್ಯಂಡ್ ಬೇರೆ ಕೆಲಸಗಳಿರ್ತವೆ. ಸೊ ಅದಕ್ಕೋಸ್ಕರ ಇಷ್ಟೆಲ್ಲ ಟೈಮ್ ಇಲ್ಲ. ಬಟ್ ಆ ಥರದ್ದು ನಿಮ್ಮ ಕಂಟೆಂಟ್ ಬೇಕು ಅಂದರೆ ಸುಮಾರು ಜನ ಹೊಸಬ್ರು ಇದೆ, ಚೆನ್ನಾಗಿ ಎಡಿಟ್ ಮಾಡ್ತಿದ್ದಾರೆ, ಪ್ರೆಸೆಂಟ್ ಮಾಡೋ ರೀತಿ ಚೆನ್ನಾಗಿದೆ, ಅಂಥವ್ರನ್ನ ಫಾಲೋ ಮಾಡಿ. ಓಕೆ, ಆ್ಯಂಡ್ ಅಗೇನ್ ಕೊನೆಯಲ್ಲಿ ಹೇಳುವಂಥದ್ದು, ಬಿ ಇಂಡಿವಿಜುವಲ್ ಆಗಿರಿ. ಸೊ ನಿಮ್ಮ ಒಂದು ತನನ ಬಿಟ್ಕೊಳ್ಬೇಡಿ ಅವನಿಗೋಸ್ಕರ ನಾವು ಹೋಗ್ಬಿಟ್ಟು ಬಕೆಟ್ ಹಿಡಿಯೋಕ್ಕೋಸ್ಕರ. ನಿಮ್ಗೆ ಬೇರೆ ಯಾರಾದ್ರೂ ಚೆನ್ನಾಗಿ ಅನ್ಸಿದ್ರೆ ಅವ್ನ ಜೊತೆ ಸಪೋರ್ಟ್ ಮಾಡಿ ಅಥವಾ ಕೊಲಾಬ್ರೇಷನ್ ಮಾಡ್ಕೊಳ್ಳಿ. ಬಟ್ ಒಬ್ಬನಿಗೆ ಒಂದು ಸ್ಟಿಕ್ಕರ್ ಹಾಕ್ಬೇಡಿ, ಅವ್ನು ಏನು ಮಾಡಿದ್ರು ಸರಿ, ಏನು ಮಾಡಿದ್ರು ತಪ್ಪು ಮಾಡಿದ್ರು ಸರಿ ಅಂತ ಅನ್ನೋದೆಲ್ಲ ಬೇಡ. ತಪ್ಪು ಮಾಡಿದ್ರೆ ತಪ್ಪು ಅಂತೇಳಿ, ಸರಿ ಮಾಡಿದ್ರೆ ಸರಿ ಅಂತೇಳಿ. ಆ್ಯಂಡ್ ಅಷ್ಟೇ. ಓಕೆ, ಸೊ ಈ ಒಂದು ಕಿತ್ತಾಟದ ಬಗ್ಗೆ ನಾನು ಹೇಳಿದ್ದು ಇಷ್ಟೇ. ಆ್ಯಂಡ್ ಕೊನೆ ಹೇಳೋದಂತಂದರೆ ಎಲ್ಲರೂ ಅಷ್ಟೇ, ಅಪ್ಪ ಅಮ್ಮ ಮನೆ ಮಠ ಎಲ್ಲ ಬಿಟ್ಟರೆ ಎಲ್ಲರೂ ರೌಡಿಗಳೇನೆ. ಬಟ್ ಪೊಲೀಸರು ಇದ್ದಾರೆ, ಅವ್ರು ನೋಡ್ಕೊತಾರೆ. ಓಕೆ, ಇತ್ತೀಚಿನ ದಿನಗಳಲ್ಲಿ ಪೊಲೀಸವರು ಯಾವ ರೀತಿಯಲ್ಲಿ ನೋಡ್ಕೊಂಡಿದ್ದಾರೆ ಅಂತಂತ ಹೆಸರುಗಳನ್ನ ಬಿಟ್ಟಿಲ್ಲ. ಓಕೆ, ಸೊ ಅದ್ರ ಬಗ್ಗೆ ನೀವು ಯೋಚನೆ ಮಾಡಿ. ಯಾರು ಇಲ್ಲೇನು ಹುಟ್ಟತಾನೆ ರೌಡಿಗಳಾಗಿ ಹುಟ್ಟಿಲ್ಲ, ಮನೆ ಮಠ ಬಿಟ್ಟರೆ ಎಲ್ಲರೂ ರೌಡಿಗಳೇನೆ. ಓಕೆ, ಸೊ ಸದ್ಯಕ್ಕೆ ಈ ವಿಡಿಯೋದಲ್ಲಿ ಇಷ್ಟೇ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ.